Praise the Lord. ಕರ್ತನು ರಕ್ಷಕನು ಆಗಿರುವಂತಹ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ವಂದನೆಗಳು. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾಗುವ ಯೇಸುವಿನ ನಾಮದಲ್ಲಿ ಸ್ವಾಗತ ಮಾಡ್ತಾ ಇದ್ದೀನಿ. ಪ್ರಿಯರಾದವರೇ, ನನ್ನ ಹೆಸರು Pastor Anthony Raj. ದಿನಸರಿ ದೇವರ ವಾಕ್ಯವನ್ನ ಕೇಳಿ ನೀವೆಲ್ಲರೂ ಆಶೀರ್ವದಿಸಲ್ಪಡ್ತಾ ಇದ್ದೀರಾ. ಬಹಳ ಸಂತೋಷ. ನಿಶ್ಚಯವಾಗಲೂ ದೇವರ ವಾಕ್ಯದಲ್ಲಿ ದೇವರು ನಿಮಗೆ ಮಾಡುವಂತ ಪ್ರತಿ ಒಂದು ಸರ್ವ ಕಾರ್ಯಗಳು, ಅದನ್ನ ಕುರಿತು ಈ ದಿನಗಳಲ್ಲಿ ನಾವು ಧ್ಯಾನ ಮಾಡ್ತೀವಿ. ದೇವರಿಗೆ ಸ್ತೋತ್ರವಾಗಲಿ. ನೋಡಿ, ಯೆಶಾಯನ ಬರೆದ ಪ್ರವಾದನ ಗ್ರಂಥ 44ನೇ ಅಧ್ಯಾಯ 24ನೇ ವಾಕ್ಯದಲ್ಲಿ ಹೇಳುತ್ತದೆ, ನಿನ್ನನ್ನ ಗರ್ಭದಿಂದ ರೂಪಿಸುತ್ತಾ ಬಂದಿರುವ ನಾನೇ ನಿನ್ನ ವಿಮೋಚಕನಾದ ಯೆಹೋವನು ಇಂತನ್ನುತ್ತಾನೆ, ನಾನೇ ಸರ್ವಕಾರ್ಯ ಕರ್ತನಾದ ಯೆಹೋವನು ನಾನೊಬ್ಬನೇ, ಸರ್ವಕಾರ್ಯ ಕರ್ತನಾದ ಯೆಹೋವನು ನಾನೊಬ್ಬನೇ. ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ಸರ್ವ ಕಾರ್ಯಗಳು, ಸಕಲ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಕಾರ್ಯಕರ್ತನಾಗಿರುವಂತ ಆ ದೇವರು ನಿಮ್ಮ ಜೀವಿತದಲ್ಲಿ ಸಕಲ ಕಾರ್ಯಗಳನ್ನ ಮಾಡಬೇಕೆಂಬುದಾಗಿ ಇದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಯಾಕೆ ಇದನ್ನು ಹೇಳ್ತಂದ್ರೆ, ಅನೇಕರು ತನ್ನ ಕಾರ್ಯಗಳನ್ನ ತಾವೇ ಹಾಕಿಕೊಂಡು ಬಹಳ ಬ್ಯುಸಿ ಆಗ್ಬಿಡ್ತಾರೆ. ದೇವರಿಗೆ ಕಾರ್ಯಗಳನ್ನ ಮಾಡಕ್ ಬಿಡೋದಿಲ್ಲ, ದೇವರಿಗೆ ಇಂಥ ಕಾರ್ಯಗಳು ಮಾಡ್ಬೇಕು ಎಂಬುದಾಗಿ ಗೊತ್ತಿರೋದಿಲ್ಲ ಎಂಬುದಾಗಿ ಅನೇಕರು ಇದ್ದಾರೆ. ಇಲ್ಲ ಪ್ರಿಯರಾದರೆ, ದೇವರು ನಿಮ್ಮ ಜೀವಿತದಲ್ಲಿ ಆತನು ಸರ್ವ ಕಾರ್ಯಗಳನ್ನು ಮಾಡುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಹೌದು ಪ್ರಿಯರಾದವರೇ, ನಾನು ಕೂಡ ಅನೇಕ ಸಮಯದಲ್ಲಿ ಏನ್ ಮಾಡ್ತಾ ಇದ್ದೆ ಅಂದ್ರೆ, ಇಂಥ ಕಾರ್ಯಗಳು ಮಾಡ್ಬೇಕು, ಅಂತ ವಿಷಯಗಳು ಸೇವೆ ವಿಷಯದಲ್ಲಿ ನಾನು ಒಬ್ಬನೇ ಮಾಡ್ಬೇಕು, ಅವರ ಸಹಾಯ ಬೇಕಾಗಿಲ್ಲ, ಇವ್ರ ಸಹಾಯ ಬೇಕಾಗಿಲ್ಲ. ದೇವರನ್ನ ನಾ ಏನ್ ಮಾಡ್ತಾ ಇದ್ದೆ, ಅವಾಗ ದೇವ್ರ ನನ್ನ ಹತ್ರ ಹೇಳಿದ್ರು, ಒಂದ್ಸರಿ ಒಂದ್ ಮಾತು ಹೇಳಿದ್ರು, ಏನಪ್ಪ ಎಲ್ಲಾ ಕಾರ್ಯಗಳು ನೀನೇ ಮಾಡ್ತಾ ಇದ್ದೀಯ, ನನ್ನ ಸ್ವಲ್ಪ ಕಾರ್ಯಗಳನ್ನ ಮಾಡೋದಕ್ಕೆ ಬಿಡುವಂದ್ರು. ದೇವರಿಗೆ ಸ್ತೋತ್ರವಾಗಲಿ. ಆಗ ನಾನು ಆ ರೀತಿಯಾಗಿ ದೇವರಿಗೆ, ಹೌದು ಸ್ವಾಮಿ, ನೀನು ಕಾರ್ಯಗಳನ್ನು ಮಾಡ್ತೀಯಾ ಅಂತ ಹೇಳಿದವಾಗ ದೇವರು ಹೇಳಿದ್ರು, ಇಂಥ ಕಾರ್ಯಗಳನ್ನು ನೀನ್ ಮಾಡ್ಬೇಡ, ನಿಲ್ಲಿಸ್ಬಿಡು ಅಂತ. ದೇವರಿಗೆ ಸ್ತೋತ್ರ. ಅವಾಗ ನಾನು ಆ ಕಾರ್ಯಗಳನ್ನು ಮಾಡದೆ ನಿಲ್ಲಿಸಿದೆ. ಆದ್ರೆ ದೇವರು ಕೆಲವು ಜನಗಳನ್ನ ಎಬ್ಬರಿಸಿದ್ರು ನನಗಾಗಿ, ನನ್ನ ಸೇವೆಯ ವಿಷಯದಲ್ಲಿ, ನನ್ನ ಸಭೆಯ ವಿಷಯದಲ್ಲಿ, ಸಭೆಗೆ ಬೇಕಾದ ಎಲ್ಲ ಅಗತ್ಯಗಳ ವಿಷಯದಲ್ಲಿ ದೇವರು ಏನ್ ಮಾಡಿದ್ರು, ಕೆಲವು ಜನಗಳನ್ನು ಎಬ್ಬರಿಸಿ ಆ ಸಹಾಯ ಮಾಡುವಂತೆ ಮಾಡಿದ್ರು. ದೇವರಿಗೆ ಸ್ತೋತ್ರವಾಗಲಿ. ಅದೇ ರೀತಿಯಾಗಿ ಸರ್ವ ಕಾರ್ಯಗಳನ್ನ ಮಾಡುವಂತ ಕರ್ತನು ನಿನ್ನೊಂದಿಗಿರುವುದರಿಂದ ನೀನು ಯಾವತ್ತೂ ಚಿಂತೆ ಮಾಡಬೇಡ, ಕಳವಳ ಪಡಬೇಡ. ಪ್ರೀತಿಯ ದೇವರ ಮಕ್ಕಳೇ, ಇದಕ್ಕಾಗಿ ನೀವು ಕೂಡ ಏನ್ ಮಾಡಿ, ದೇವರಿಗೆ ಕಾರ್ಯಗಳನ್ನು ಮಾಡೋದಕ್ಕೆ ಒಪ್ಪಿಸಿಕೊಡಿ. ನಿಶ್ಚಯವಾಗಿ ದೇವರು ನಿಮ್ಮ ಜೀವಿತದಲ್ಲಿ ಬಲವಾದ ಕಾರ್ಯಗಳನ್ನ ಮಾಡ್ತಾರೆ. ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆಯ ತಂದೆಯೇ, ನಿಮ್ಮ ಸ್ತುತಿಸ್ತಾ ಇದ್ದೀವಿ, ಕೊಂಡಾಡ್ತಾ ಇದ್ದೀವಿ, ಮಹಿಮೆ ತೋರಿಸ್ತಾ ಇದ್ದೀವಿ. ಈ ನಿನ್ನ ಮಕ್ಕಳಿಗೆಲ್ಲರಿಗೂ ನೀನು ಸಹಾಯ ಮಾಡಿ ದೇವರೇ, ಕಾರ್ಯಗಳನ್ನು ದೇವರು ಸಫಲವಾಗುವಂತೆ ಕೃಪೆ ಮಾಡಿ. ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್. ಪ್ರಿಯರಾದವರೇ, ನಿಶ್ಚಯವಾಗಿ ದೇವರು ನಿಮಗೆ ಸಹಾಯ ಮಾಡ್ತಾನೆ, ಕಾರ್ಯಗಳು ಸಫಲ ಮಾಡ್ತಾನೆ. ಯೇಸುವಿನ ನಾಮದಲ್ಲಿ ಆಮೆನ್. Praise the Lord.